ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡಿ, ಜೋಡಿ ಎತ್ತಿನ ಗಾಡಿ ತಯಾರಕರು ಇವರು, ಶಿವರಾಜು ಅಂತ, ರಂಗಸಮುದ್ರ, ಟಿ ನರಸೀಪುರ ತಾಲೂಕು. ತುಂಬ ಚೆನ್ನಾಗಿ ಎತ್ತಿನ ಗಾಡಿಗಳನ್ನ ಮಾಡಿಕೊಡ್ತಾರೆ. ನೋಡಿ, ಚಿತ್ರಗಳನ್ನೆಲ್ಲ ಬಿಡ್ತಾ ಇದ್ದಾರೆ. ಡಿಸೈನಲ್ಲಿ ನಿಮ್ಗೆ ಯಾವ ಥರ ಡಿಸೈನ್ ಕೇಳ್ತೀರೋ ಆ ಥರ ಡಿಸೈನ್ ಅವ್ರು ಬಿಟ್ಕೊಡ್ತಾರೆ. ಎತ್ತಿನ ಗಾಡಿಗಳು ವೆಯ್ಟ್ಲೆಸ್ ಎತ್ತಿನ ಗಾಡಿ, ಇದು ಬೆಂಡ್ ಗಾಡಿ ಅಂತ ಇದಕ್ಕೆ ಹೆಸರು. ಇದು ಡಿಸ್ಕು ಟೈರೆಲ್ಲ ಕೊಟ್ಟರೆ ನಲ್ವತ್ತೈದು ಸಾವಿರ ರೂಪಾಯಿ ಮಾಡಿಕೊಡ್ತಾರೆ, ಕಬ್ಬಣ ಎಲ್ಲ ಹೊಡೆದು. ಮತ್ತು ಡಿಸ್ಕು ಟೈರು ಕೊಟ್ಟಿಲ್ಲ ಅಂತ ಅಂದರೆ ಎಪ್ಪತ್ತೈದು ಸಾವಿರ, ಎಂಬತ್ತು ಸಾವಿರ. ನೇರವಾಗಿ ಅವ್ರ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಒಂದು ತಿಂಗಳು ಮುಂಚೆನೇ ಆರ್ಡ್ರ್ ಕೊಟ್ಟರೆ ಮಾಡಿಕೊಡ್ತಾರೆ ಚೆನ್ನಾಗಿ. ಓಕೆ, ನೋಡಿ ಚಿತ್ರ ಹಸುಗಳದ್ದು, ಸಂಗೊಳ್ಳಿ ರಾಯಣ್ಣವ್ರದ್ದು, ನೀವು ಯಾವ್ದು ಕೇಳ್ತೀರೋ ಅದು ಚಿತ್ರನ ಬಿಟ್ಕೊಡ್ತಾರೆ ಅವರು. ನಿಮ್ಮ ಹೆಸರು?
ರಮೇಶ್ ಅಂತ.
ರಮೇಶ್. ಎಷ್ಟಾಗುತ್ತೆ ಒಂದು ಗಾಡಿಗೆ ಪೇಂಟ್ ಮಾಡೋಕ್ಕೆ?
ಪೇಂಟ್ ಮಾಡೋಕ್ಕೆ ಆಯ್ತದೆ ನಾಲ್ಕು ಸಾವಿರ.
ನಾಲ್ಕು ಸಾವಿರ. ಪೇಂಟ್ ಅದೇ ನಮ್ಮದು, ನಿಮ್ಮದೇನು?
ಪೇಂಟ್ ಎಲ್ಲ ನಿಮ್ಮದೇ.
ಪೇಂಟ್ಗೆ ಎಷ್ಟಾಗ್ಬೋದು?
ಪೇಂಟ್ ಎಲ್ಲ ಸೇರಿದ್ರೆ ಒಂದು ಆರುವರೆ ಸಾವಿರ ಆಯ್ತದೆ.
ಹಾಂ, ನೀಟಾಗಿ ಬಿಡಿಸ್ಕೊಡ್ತೀರಿ.
ಹ್ಞೂ,
ಎಷ್ಟು ದಿನ ತಗೊಳ್ತೀರಿ?
ಒಂದು ಎರಡು ದಿನ ಆಗುತ್ತೆ.
ಹಾಂ, ನಿಮ್ಮ ಫೋನ್ ನಂಬರ್ ಹೇಳಿ.
Double nine four five double four double eight five two.
ಹ್ಞೂ ಹ್ಞೂ Right, ಇನ್ನೊಂದು ಸತಿ ಹೇಳಿ.
Double nine four five
ಹ್ಞೂ
double four double eight five two.
ಹ್ಞೂ ಹ್ಞೂ ಹೆಸರು ರಾಜಣ್ಣ ಅಂತ, ರಮೇಶ್ ಅಂತ.
Ramesh ಅಂತ.
ಯಾವ ಊರು ನಿಮ್ಮದು?
ನಾವು ಬಂದು ಎಲೆ ಚಾಕ್ನಳ್ಳಿ.
ಹ್ಞೂ ಎಷ್ಟು ದೂರ ಇದ್ರೂ ಬಂದು ಬಿಟ್ಕೊಡ್ತೀರಾ ಮೈಸೂರಲ್ಲಿ?
ಹ್ಞೂ, ಬರೀತೀವಿ.
ಆದರೆ ಮುಂಚೆನೇ ಅಡ್ವಾನ್ಸ್ ಕಳಿಸ್ಬೇಕು.
ಹ್ಞೂ,
ಎಷ್ಟು ವರ್ಷದಿಂದ ಬಿಡ್ಸೋದು ನೀವು ಈ ಥರ?
ನಾವು ಒಂದೊಂದು ಇಪ್ಪತ್ತೈದು ವರ್ಷ.
ಓ, ಎಕ್ಸ್ಪೀರಿಯೆನ್ಸು. ಇಲ್ಲಿ ಈ ಖಾಲಿ ಬಿಟ್ಟಿದ್ದೀರಲ್ಲ, ಇಲ್ಲಿ ಯಾವ್ದು ಬಿಡಿಸ್ತೀರಿ?
ಅಡ್ರೆಸ್ ಅಡ್ರೆಸ್ ಬರಿಬೇಕದು.
ಅಡ್ರೆಸ್ಸು
ಅಡ್ರೆಸ್
ಜಾಸ್ತಿ ಈ ಥರ ಬೆಂಡ್ ಗಾಡಿಗಳನ್ನ ಮಾಡಿಸ್ತಾರೋ ಜನ, ಇಲ್ಲ ಸ್ಟ್ರೈಟ್ ಇರುತ್ತಲ್ಲ ಅದು ಮಾಡಿಸ್ತಾರೋ?
ಎಲ್ಲ ಇದು ಬೆಂಡ್ ಗಾಡಿಗಳು ಜಾಸ್ತಿ ಈಗ.
ಇದು ಏನಕ್ಕೆ? ಹ್ಞೂ ಹ್ಞೂ
ಕಬ್ಬಿಗೆ ಮತ್ತು ಯಾವುದೇ ಒಂದು ಕೆಲಸ ಕಾರ್ಯ ಮಾಡೋಕ್ಕೂ ಒಬ್ಬರೇ ಮಾಡ್ಬೋದು ಇದು.
ಹ್ಞೂ, ಬರ್ತಿ ಜಾಸ್ತಿ ತುಂಬೋದು.
ಬರ್ತಿ ಜಾಸ್ತಿ ತುಂಬೋದು.
ಹ್ಞೂ
ಮತ್ತು ಕುಂಬಕ್ಕೆ ಗಿಂಬಕ್ಕೆಲ್ಲ ಕುಳ್ಳಾಗಿರ್ತದೆ ಇದು.
ಹ್ಞೂ, ಅದು ಕಷ್ಟ.
ಆದರೆ ಹಾಂ, ಅದು ಗೊತ್ತು, ಎತ್ತು ತುಂಬ ಎತ್ತರ, ಎರಡು ಆಳು ಬೇಕು ಅದಕ್ಕೆ.
ಹ್ಞೂ
ಇದು ಈಸಿಯಾಗಿ ತುಂಬ್ಕೊಬೋದು, ಈಸಿಯಾಗಿ ಜಾಸ್ತಿ ವೆಯ್ಟ್ ಇರಕ್ಕಿಲ್ಲ ಇದು.
ಹ್ಞೂ, ವೆಯ್ಟ್ಲೆಸ್ಸು.
ವೆಯ್ಟ್ಲೆಸ್ಸು.
ಎಷ್ಟು ದಿನ ಆರ್ಡ್ರ್ ಕೊಟ್ಟ ಮೇಲೆ ಮಾಡಿಕೊಡ್ತಾರೆ ಗಾಡಿನ?
ಒಂದು ಒಂದು ತಿಂಗಳು ಬೇಕು.
ಒಂದು ತಿಂಗಳು.
ಹ್ಞೂ.
ರಂಗಸಮುದ್ರ.
ಹ್ಞೂ, ಸಮುದ್ರ.
ಯಾವ ತಾಲೂಕಿದು?
ನರಸೀಪುರ.
ಟಿ ನರಸೀಪುರ.
ಹ್ಞೂ. ಅದು ಮರದ ಗಾಡಿ.
ಆ ಥರದ್ದು. ಹ್ಞೂ,
ಈಗ ಅದು ಇದಕ್ಕಿಂತ ಜಾಸ್ತಿ ಆಯ್ತು, ಎಂಬತ್ತು ಸಾವಿರ ಆಯ್ತದೆ ಅದು.
ಅದು.
ಅದೇ ಎಂಬತ್ತು ಸಾವಿರ ರೂಪಾಯಿ ಆಯ್ತದೆ.
ಹಾಂ, ಇದಾದ್ರೆ ನಲ್ವತ್ತೈದು.
ಹ್ಞೂ. ನಲ್ವತ್ತೈದಲ್ಲ, ಇದು ಎಪ್ಪ ಎಂಬತ್ತೈದು ಇದು.
ಅದೇ ಟೈರು ಡಿಸ್ಕ್ ನಾವು ಕೊಟ್ಟರೆ ಕಡಿಮೆ.
ಕಡಿಮೆ. ಟೈರು ಡಿಕ್ಸಿ ಅದೇ ಮೂವತ್ತು ಮೂವತ್ತೈದು ಸಾವಿರ ಆಯ್ತದೆ. ಬಂದು ಮಾಡಿವಿ ಗಾಡಿ ಕೆಲಸ.
ಹ್ಞೂ,
ಈ ಕಡೆ ಎಲ್ಲ ಬಂದು ಬರ್ದೇವೆ ಅಲ್ಲಿ.
ವಾಶ್.
ಹಾಗೆ ನಾಗೇನಹಳ್ಳಿ ಯಾವುದು
ಹ್ಞೂ ಹ್ಞೂ ಹಾಂ, ಆಮೇಲೆ ಹ್ಞೂ ಹ್ಞೂ
ಟ್ರೈನಿಂಗ್ ಮಾಡೋದೆಲ್ಲ ರಿಪೋರ್ಟ್ ಮಾಡ್ಬೇಕಾ?
ಹ್ಞೂ, ಕಷ್ಟ.